ಬನ್ನಿ ಹಾಗೆ ಕೇಳ್ತಾ ಹೋಗೋಣ. ಹಾಯ್ ಸರ್, ಆಯ್ತಾ ಜಾಗಿಂಗ್ ಎಲ್ಲ?
ಅಷ್ಟಾಯಿತು.
ಕಾಫಿ ಆಯ್ತಾ ಸರ್? ಈ ಸತಿ ಎಂ ಪಿ ಎಲೆಕ್ಷನ್ಗೆ ದಕ್ಷಿಣ ವಿಭಾಗದಿಂದ ಯಾರು ನಿಂತ್ರೆ ಚೆನ್ನಾಗಿರುತ್ತೆ, ಯಾರು ಕೆಲಸಗಳನ್ನ ಮಾಡಿದ್ದಾರೆ?
ನನ್ನ ಓಟು ನನ್ನ ಹಕ್ಕು. ನನಗೆ ಯಾರು ಅಭಿವೃದ್ಧಿಯ ಪಥದಲ್ಲಿದೆಯೋ ಅವ್ರಿಗೆ ನನ್ನ ಮತ.
ಹೌದಾ? ಇವಾಗ ಇವಾಗ ಸದ್ಯದ ಸದ್ಯದಲ್ಲಿರುವಂಥ ಹಾಲಿ ಆಗುವಂಥ ತೇಜಸ್ವಿ ಸೂರ್ಯ ಅವರು ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ ದಕ್ಷಿಣ ವಿಭಾಗಕ್ಕೇನೆ. ಹಾಗೆ ಜೈಶಂಕರ್ ಆಗಿರ್ಬೋದು, ಇವಾಗ ಅವರು ವಿದೇಶಾಂಗ ಸಚಿವರನ್ನು ಕೂಡ ಕಣಕ್ಕಿಳಿಸ್ಬೇಕಂತಿದ್ದಾರೆ. ಇವರಿಬ್ಬರಲ್ಲಿ ನಿಮ್ಗೆ ಯಾರು ಬೆಸ್ಟ್ ಅನ್ಸುತ್ತೆ?
ನಾನು ಅದನ್ನೇ ಹೇಳಿದ್ನಲ್ಲ, ನನ್ನ ಮತ ನನ್ನ ಹಕ್ಕು. ನಾನು ಅಭಿವೃದ್ಧಿಯ ಪಥದಲ್ಲಿ ಯಾರು ಇಷ್ಟಪಡ್ತಾರೋ ಅವ್ರಿಗೆ ನನ್ನ ಮತ ಕೊಡ್ತೇನೆ. ಯಾಕೆಂದರೆ ಭಾರತ ದೇಶದ ಮುಂಚೂಣಿಯಲ್ಲಿರುವಂಥ ವ್ಯಕ್ತಿಗಳು ಯಾರಾದರೂ ಆಗಿರ್ಬೋದು, ಯಾಕೆಂದರೆ ಭಾರತ ದೇಶವನ್ನು ಒಂದು ಉತ್ತುಂಗಕ್ಕೆ ತೊಗೊಂಡೋಗುವಂಥ ವ್ಯಕ್ತಿ ಯಾರಾದರೂ ಆಗಿರ್ಬೋದು. ಇಲ್ಲಿನ ಲೋಕಸಭಾ ಸದಸ್ಯರಿಗೆ ನನ್ನ ಮತ.
ಹಾಗೆ ಇನ್ನೊಂದೇನಂತಂದ್ರೆ, ದಕ್ಷಿಣದಲ್ಲಿ ಬಿಜೆಪಿ ಸತತವಾಗಿ ಗೆಲುವನ್ನ ಸಾಧಿಸ್ಕೊಂಡು ಬಂದಿದೆ. ಈ ಸತಿ ಕಾಂಗ್ರೆಸ್ಗೆ ಏನಾದ್ರೂ ಹೋಪ್ಸ್ ಇದೆಯಾ? ಯಾಕ ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲು ಅಂದ್ರೆ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿದೆ. ಈ ಸತಿ ಇಲ್ಲಿ ದಕ್ಷಿಣ ವಿಭಾಗದಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಬಹುದಾ?
ನೋಡೋಣ, ಮತದಾರರ ಆಕಾಂಕ್ಷೆ ಮತದಾರರ ಮೇಲಿದೆ ಎಲ್ಲ.
ನಿಮಗೆ ಯಾವ ಪಕ್ಷ ಬೆಸ್ಟ್ ಅನ್ಸುತ್ತೆ?
ಇಲ್ಲ, ನಾನು ಯಾವ ಪಕ್ಷ ಅಂತ ಹೇಳಲ್ಲ, ಆದರೆ ನನ್ನ ಮತ ನನ್ನ ಹಕ್ಕು, ನಾನು ನನ್ನ ಹಕ್ಕು.
Okay, thank you sir, thank you so much sir. ಹೇಳಿ, ಬೆಳಗ್ ಬೆಳಗ್ಗೆ ಪೇಪರ್ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಾ, ಏನು ಇವತ್ತಿನ ಹಾಟ್ ನ್ಯೂಸ್?
ನಾನು ಹೇಳೋ ಒಂದೇ ಹೇಳೋಕೆ ಇಷ್ಟಪಡ್ತೀನಿ, ಜೈ ಬಿ ಜೆ ಪಿ. ಇಲ್ಲಿ ಬಿ ಜೆ ಪಿ ಬಂದ್ರೇ ಇಂಡಿಯಾ ಆಗಲಿ ಕರ್ನಾಟಕ ಆಗಲಿ ಡೆವಲಪ್ಮೆಂಟ್ ಕಾಣಲಿಕ್ಕೆ ಸಾಧ್ಯ. ಇದುವರೆಗೆ
ಸರ್, ಯಾಕೆ ಮೂವತ್ತೆರಡು ವರ್ಷಗಳಿಂದ ದಕ್ಷಿಣದಲ್ಲಿ ಬಿಜೆಪಿನ ಗೆಲುವನ್ನ ಸಾಧಿಸ್ಕೊಂತ ಬಂದಿದೆ?
ಮೇಡಮ್ ಅವ್ರ ಇಂಪ್ರೂವ್ಮೆಂಟು, ಅವ್ರ ಡೆವಲಪ್ಮೆಂಟು, ಅವರು ಬಿ ಜೆ ಪಿಲಿ ಯಾವತ್ತೂ ಕೂಡ ಗರೀಬಿ ಹಟವೋ ಅಂತ ಯಾವತ್ತೂ ಹೇಳಲ್ಲ ಅವರು, ಬಟ್ ಮಾಡಿ ತೋರಿಸ್ತಾರೆ. ಹಂಗಾಗಿ ಅವ್ರು ಗೆಲ್ತಾ ಇದ್ದಾರೆ ಅಷ್ಟೇ, ಗೆಲ್ತಾ ಇದ್ದಾರೆ.
ಗೆಲ್ತಾ ಇದ್ದೀರಾ. ಬಟ್ ಈ ಸತಿ ಕಾಂಗ್ರೆಸ್ ಬರ್ಬೋದಾ? ಯಾಕಂದ್ರೆ ಈಗ ಆಲ್ರೆಡಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತನ್ನ ಗೆಲುವನ್ನ ಸಾಧಿಸಿದೆ. ಇಲ್ಲಿ ಎಂ ಪಿ ಎಲೆಕ್ಷನ್ ಅಲ್ಲೂ ಕಾಂಗ್ರೆಸ್ ಗೆಲುವನ್ನ ಸಾಧಿಸ್ಬೋದಾ ಹೇಗೆ?
ಇಲ್ಲ ಮೇಡಮ್, ಇಲ್ಲಿ ಗೆಲ್ಲೋದು ಸಾಧಿಸಲ್ಲ, ಆಗಲ್ಲ ಮೇಡಮ್.
ಆಗಲ್ವಾ? ದಕ್ಷಿಣದಲ್ಲಿ ಕಾಂಗ್ರೆಸ್ ಟಚ್ ಮಾಡಕ್ಕಾಗಲ್ವಾ?
ಇಲ್ಲ ಇಲ್ಲ ಇಲ್ಲ, ಬಿ ಜೆ ಪಿನೇ ಗೆಲ್ಲೋದು ಮೇಡಮ್.
ಬಿಜೆಪಿನ ಗೆಲ್ಲ. ಓಕೆ, ಕಮಲದ ತಗೊಂಡ್ಬಿಟ್ಟು ಹಸ್ತಕ್ಕೆ ತೋರಿಸ್ತಿದ್ದೀರಾ, ಹೆಂಗೆ ಅದು?
ಇಲ್ಲ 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 ಮೇಡಮ್, ವಾ
ಹಿಂಗ ಈ ಸತಿ ಗೆಲುವು.
ಈ ಸಲ.
Thank you sir, thank you so much. Hi sir, ನಮಸ್ಕಾರ Sir.
ನಮಸ್ತೆ madam.
M P election ತುಂಬ ಜೋರಾಗಿ ಇವಾಗಲೇ ಫುಲ್ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿದೆ. ಅದರಲ್ಲೂ ಬೆಂಗಳೂರು ನಾವು ದಕ್ಷಿಣ ತಗೊಂಡ್ರೆ ಇಲ್ಲಿ ತುಂಬ ಚೆನ್ನಾಗಿ ಎಂ ಪಿ ಎಲೆಕ್ಷನ್ ಆಗುವಂಥದ್ದು, ತುಂಬ ಪೈಪೋಟಿ ಇರುತ್ತೆ. ಅದು ಅಲ್ಲದೆ ಮೂವತ್ತೆರಡು ವರ್ಷಗಳಿಂದನೂ ಗೆಲುವು ಸಾಧಿಸ್ಕೊಂಡು ಬಂದಿದೆ. ತುಂಬ ಜನ ಇವಾಗ ಕಾಂಗ್ರೆಸ್ಸಿಂದ ಬ ಪೈಪೋಟಿಯನ್ನು ಮಾಡ್ತಿದ್ದಾರೆ, ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸು. ಬಿ ಜೆ ಪಿಯಲ್ಲೂ ಇದ್ದಾರೆ. ಬಟ್ ಈ ಸತಿ ಯಾವ ರೀತಿ ಟರ್ನ್ ಆಗ್ಬೋದು ಎಂ ಪಿ ಎಲೆಕ್ಷನಲ್ಲಿ ಇಲ್ಲಿನ ದಕ್ಷಿಣ ವಿಭಾಗದಲ್ಲಿ?
ಇಲ್ಲ ಮೇಡಮ್, ಈ ಸರಿ ತೇಜಸ್ವಿ ಸೂರ್ಯನೇ ಗೆಲ್ಬೋದು ಈ ಸರಿನೂ ಕೂಡ. ಯಾಕೆಂತಂದರೆ ಅವರು ಯಂಗ್ ಲೀಡರ್ ಇದ್ದಾರೆ, ತುಂಬ ಡೈನಮಿಕ್ ಆಗಿದ್ದಾರೆ, ಮತ್ತು ನರೇಂದ್ರ ಮೋದಿ ಅಂತ ಲೀಡರ್ಶಿಪ್ ಇದೆ, ಗೆದ್ದೇ ಗೆಲ್ತಾರೆ ಅವರು.
ಗೆದ್ದೆ ಗೆಲ್ತಾರ. ಬಿಜೆಪಿಯಿಂದ ಈ ಸತಿ ಬೇರೆ ಕ್ಯಾಂಡಿಡೇಟ್ನು ಕಣಕ್ಕಿಳಿಸ್ತಿದ್ದಾರೆ, ಅವ್ರಿಗೂ ಕೊಡ್ಬೇ ಟಿಕೆಟ್ ಕೊಡಬೇಕು ಅಂತ ಹೇಳ್ ಅನ್ಕೋತಾ ಇದ್ದಾರೆ. ನೀವೇನ್ ಹೇಳ್ತೀರಾ ಅದಕ್ಕೆ? ತೇಜಸ್ವಿ ಅವ್ರು ಇದ್ರೇನೆ ಚೆನ್ನಾಗಿರುತ್ತಾ ಅಥವಾ ಬೇರೆ ಕ್ಯಾಂಡಿಡೇಟ್ಸ್ ಬಂದ್ರೆ ಚೆನ್ನಾಗಿರುತ್ತೆ?
ಇಲ್ಲ, ತೇಜಸ್ವಿ ಸೂರ್ಯನೇ ಬೆಸ್ಟ್ ಕ್ಯಾಂಡಿಡೇಟ್ ಮೇಡಮ್ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ.
ತೇಜ ತೇಜಸ್ವಿ ಸೂರ್ಯನೇ ಚೆನ್ನಾಗಿದ್ದಾರೆ ಕ್ಯಾಂಡಿಡೇಟ್. ಹೌದು.
ಈ ಜನ ಹೇಳ್ತಿದ್ದಾರೆ ಅವ್ರು ಕೆಲಸ ಮಾಡಿಲ್ಲ ಅಂತೆಲ್ಲ.
ಜನಗಳ ಅಭಿಪ್ರಾಯ ಏನೋ ಗೊತ್ತಿಲ್ಲ ಮೇಡಮ್, ನಮ್ಮ ಪರ್ಸ್ನಲ್ ಅಭಿಪ್ರಾಯ ನಾವು ನೋಡ್ತಾ ಇರೋದು ಪಾರ್ಲಿಮೆಂಟಲ್ಲಿ ತುಂಬ ಮಾತಾಡ್ತಾರೆ, ಮತ್ತು ಯಂಗ್ಸ್ಟರ್ ಇದ್ದಾರೆ, ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಎಲ್ಲ ವಿಷಯದ ಬಗ್ಗೆ. ಮತ್ತು ಫ್ಯೂಚರ್ ಲೀಡರ್ ಕೂಡ ಆಗೋ ಆಗೋ ಚಾನ್ಸಸ್ ಇದೆ ಅವರು ತುಂಬ. ಮತ್ತು ಮೋದಿ ನಿಮಗೆ ಗೊತ್ತು, is an international leader. ಅಂಥವರ ಗಡಿನಲ್ಲಿ ಇವರು ಚೆನ್ನಾಗಿ ಪಳಗ್ಬೋದು ಮುಂದೆ, ಒಳ್ಳೆ ಲೀಡರ್.
ಕಾಂಗ್ರೆಸ್ ಇಂದ ಈ ಸತಿ ದಕ್ಷಿಣದಲ್ಲಿ ರಮ್ಯಾ ಅವ್ರನ್ನ ನಿಲ್ಸೋಣ ಅಂತ, ಹಾಗೆ ಕೃಷ್ಣ ಬೈರೇಗೌಡರು ನಿಲ್ಸೋಣ ಅಂತ, ಇವ್ರ ಇವ್ರ ಮೇಲೆ ನಿಮ್ಗೆ ಹೋಪ್ಸ್ ಇಲ್ವಾ?
ಮೇಡಮ್, ಕಾಂಗ್ರೆಸ್ ಅಂದರೆ ಈಗ ನೋಡಿ, ಈಗ ನಮ್ಮ ಸ್ಟೇಟ್ ಎಲೆಕ್ಷನ್ಗೆ ಬಂದರೆ, ಅಸೆಂಬ್ಲಿ ಎಲೆಕ್ಷನಿಗೆ ಬಂದಾಗ ಕಾಂಗ್ರೆಸ್ಗೆ ವೋಟ್ ಮಾಡಿದ್ರು ಜನ. ಗ್ಯಾರಂಟಿಗಳು ನಂಬ್ಕೊಂಡು ಮಾಡಿದ್ರ ಏನು ಮಾಡಿದ್ರ ಗೊತ್ತಿಲ್ಲ. ಬಟ್ ನೀವು ಸೆಂಟ್ರಲ್ ಎಲೆಕ್ಷನ್ ತಗೊಂಡ್ರೆ ಎಲ್ಲರೂ ಕೂಡ ಮೋದಿ ಮುಖ ನೋಡ್ತಾರೆ ಹೊರತು ಇಲ್ಲಿ ಲೋಕಲ್ ಅಸೆಂಬ್ಲಿ ಎಲೆಕ್ಷನ್ ಬರಲ್ಲ ಮೇಡಮ್, ಇಲ್ಲಿ ಟಾಪಿಕ್ಕೇ ಬರಲ್ಲ.